Hi friends, welcome back to my channel.
Fan ಹಾಕಿ.
ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಕೆಲವೊಂದು ಡಿಸೈನ್ಸ್ನ ನಾನು ಹ್ಯಾಂಡ್ ವರ್ಕು ಮತ್ತು ಎಂಬ್ರಾಯ್ಡಿಂಗು ನಿಮಗೆ ವಿಡಿಯೋ ಮುಖಾಂತರ ತೋರಿಸ್ತೀನಿ. ಎಲ್ಲಿಯೂ ಸಹ ಸ್ಕಿಪ್ ಮಾಡಬೇಡಿ. ಇವತ್ತಿನ ಒಂದು ವಿಡಿಯೋ ಬಂದು ತುಂಬಾ ಒಂದು ಇಂಪಾರ್ಟೆಂಟ್ ಆಗಿರುವಂಥದ್ದು. ಡಿಸೈನ್ಸು ಅಷ್ಟೇ, ಹೊಸ ಹೊಸ ಡಿಸೈನ್ಸು. ಮತ್ತು ನಿಮಗೆ ಒಂದು ಬೇಕಂದ್ರೆ ಸ್ಕ್ರೀನ್ಶಾಟ್ ತೊಗೊಳಕ್ಕೂ ಒಂದು ಒಳ್ಳೆ ಚಾನ್ಸಸ್ ಇರುತ್ತೆ, ನೋಡ್ಕೊಳ್ಳಿ. ಇದು ಸ್ಯಾರಿ ಬಂದು ಒಂದು ಸಾಫ್ಟ್ ಪ್ಯೂರು ಹಾರ್ಡ್ ಸಿಲ್ಕೆ, ಬಟ್ ಏನಂದರೆ ಪ್ಯೂರ್ ಸಿಲ್ಕ್ ಸೀರೆ, ಪ್ಯೂರ್ ಹ್ಯಾಂಡ್ಲೂಮ್ ಸೀರೆ. ಇದಕ್ಕೆ ಕುಚ್ಚು ಬಂದು ಕ್ರಾಸ್ ಕುಚ್ಚು ಕಟ್ಸಿದ್ದೀವಿ. ಈ ಒಂದು ಸೀರೆಯಲ್ಲಿ ಸ್ವಲ್ಪ ಅಲ್ಲಲ್ಲಿ ಯೆಲ್ಲೋ ಕಲರ್ ಬಂದಿದೆ ಮತ್ತು ಪಿಂಕ್ ಕಲರ್ ಒಳಗಡೆ ಬಂದಿದೆ ಇದು. ಈ ಸೀರೆಗೆ ಬ್ಲೌಸ್ ಬಂದು ಒಂದು ಸಿಂಪಲಾಗಿ ಹ್ಯಾಂಡ್ ವರ್ಕ್ ಮಾಡಿಸಿದ್ದೀನಿ. ಸಿಂಪಲ್ ಅಂದರೆ ತುಂಬ ಒಂದು ಲುಕ್ ಇದೆ ನೋಡಿ. ಸ್ಲೀವ್ಸ್ ಬಂದು ಎರಡು ಪ್ಯಾರೆಟ್ ಸೂಪರಾಗಿ ಬಂದಿದೆ ಡಿಸೈನ್ಸ್ ಮಾತ್ರ. ಸ್ಕ್ರೀನ್ಶಾಟ್ ತೊಗೊಳ್ಳಿ, ನಿಮಗೆ ಸ್ಕ್ರೀನ್ಶಾಟ್ ತೊಗೊಂಡು ಇದನ್ನು ನೀವೆಲ್ಲಾದರೂ ಸಹ ಸ್ಟಿಚ್ ಮಾಡಿಸ್ಕೊಳ್ಳಿ, ತುಂಬ ಒಂದು ಚೆನ್ನಾಗಿ ಕಾಣಿಸುತ್ತೆ. ಎರಡು ಪ್ಯಾರೆಟ್ ಬಂದಿದೆ ಮತ್ತು ಜರ್ದೋಸಿ ಹಾಕಿದ್ದೀವಿ, ನಾಟ್ ಹಾಕಿದ್ದೀನಿ, ಬಂಬು ಒಂದು ಸ್ವಲ್ಪ ಇಲ್ಲಿ ನೋಡಿ, ಇಲ್ಲೊಂದು ಸ್ವಲ್ಪ ಹಾಕ್ಸಿದ್ದೀನಿ. ನನಗಂತೂ ಇದು ತುಂಬ ಇಷ್ಟ ಆಯಿತು. ಸಿಂಪಲಾಗಿದ್ರೆ ಚೆನ್ನಾಗಿದೆ. ಬ್ಯಾಕೆಲ್ಲ ಫ್ಲವರ್ ಟೈಪ್ ಕೊಟ್ಟಿಸಿದ್ದೀವಿ. ನಂತರ ಲತ್ಕನ್ ಸಿಂಪಲ್ ಏನೇ. ಈ ಡಿಸೈನ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ನೆಕ್ಸ್ಟ್ ಬ್ಲೌಸ್ ಬಂದು ಸ್ಯಾರಿ, ಇದಂತೂ ನನಗೆ ಒಂದು ಫೇವ್ರೇಟ್ ಕಲರ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ ಈ ಕಲರು, ಬ್ಲೂ ಕಲರ್. ಈ ಸೀರೆಯ ಕಲರ್ ಯಾರಿಗೆ ಇಷ್ಟ ಆಗಲ್ಲ, ಎಲ್ರಿಗೂ ಸಹ ಇಷ್ಟ ಆಗುತ್ತೆ. ಸೀರೆನೂ ಅಷ್ಟೇ ತುಂಬ ಚೆನ್ನಾಗಿದೆ. ಇದಕ್ಕೆ ಕುಚ್ಚು ಬಂದು ನೋಡಿ, ಕ್ರೋಶ ಕುಚ್ಚು ತುಂಬಾ ಒಂದು ಚೆನ್ನಾಗಿ ಬಂದಿದೆ. ಕ್ರೋಶ ಕುಚ್ಚು ಕಟ್ಸಿದ್ದೀನಿ. ಇದಕ್ಕೆ ಬ್ಲೌಸ್ ಬಂದು ಚುಮ್ಕಿ ಹಾಕಿದ್ದೀವಿ. ಮತ್ತು ಇದೊಂದು ಆನ್ಲೈನ್ ಡಿಸೈನ್ಸೇ, ಬುಕ್ಕದಲ್ಲ ಯಾವುದೇ ಕಾರಣಕ್ಕೂ ಆನ್ಲೈನ್ ಡಿಸೈನ್ಸೇ. ಆ ಒಂದು ಫೋನಲ್ಲಿ ಯಾವ ರೀತಿಯಾಗಿತ್ತೋ ಫೋನ್ಗಿಂತನೂ ಸಹ ತುಂಬ ಒಂದು ಚೆನ್ನಾಗಿ ಬಂದಿದೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ನಿಮಗೆ ಬೇಕಂದರೆ ಇದು ಸ್ಕ್ರೀನ್ಶಾಟ್ ತೊಗೊಳ್ಳಿ. ಜರ್ದೋಸಿ ಜಾಸ್ತಿ ಯೂಸ್ ಮಾಡಿದ್ದೀನಿ ನೋಡಿ ಸ್ವಲ್ಪ. ನಿಮ್ಗೇನಾದರೂ ಅಕಸ್ಮಾತ್ ವರ್ಕಿನ ಬಗ್ಗೆ ಒಂದು ಕನ್ಫ್ಯೂಷನ್ ಇತ್ತು ಅಂದರೆ ನನಗೆ ಒಂದು ವಾಟ್ಸಪ್ ಕಮೆಂಟ್ ಮುಖಾಂತರ ತಿಳಿಸಿ. ನನ್ನ ನಂಬರ್ ಇರುತ್ತೆ, ಮೆಸೇಜ್ ಮಾಡಿ, ನಾನು ಹೇಳ್ತೀನಿ ನಿಮಗೆ. ಓನ್ಲಿ ಮೆಸೇಜ್ ಮಾತ್ರ ನೋಡಿ. ಬ್ಯಾಕು ಫ್ರಂಟ್ ಬಂದು ವಿ ನೆಕ್ ಇಟ್ಟಿದ್ದೀವಿ. ಹುಡುಗಿ ತುಂಬ ಸಣ್ಣ ಇರೋದ್ರಿಂದ ಕಪ್ಸ್ ಕೊಟ್ಟಿದ್ದೀವಿ. ಇದು ಅಷ್ಟೇ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಮತ್ತು ನೆಕ್ಸ್ಟ್ ಡಿಸೈನ್ಸ್ ಬಂದು ಅದು ಅಷ್ಟೇ ಹ್ಯಾಂಡ್ ವರ್ಕೇನೆ. ಇದೊಂದು ಸ್ಯಾರಿ ಬಂದು ಗ್ರೀನ್ ಕಲರ್ ಬಂದಿತ್ತು, ಬಫ್ ಇಟ್ಟಿದ್ದೀವಿ. ಸಿಂಪಲ್ ಹ್ಯಾಂಡ್ ವರ್ಕು. ಇಲ್ಲಿ ಸ್ಲೀವ್ಸ್ ಎಲ್ಲ ಲೈನ್ಸ್ ಲೈನ್ಸ್ ಬಂದಿದೆ ನೋಡಿ. ಬ್ಯಾಕ್ ಸ್ಕ್ರೀನ್ಶಾಟ್ ತೊಗೊಳ್ಳಿ. ನಿಮಗೆ ಡಿಸೈನ್ಸು ಆದಷ್ಟು ಹೊಸ ಹೊಸ ಡಿಸೈನ್ಸ್ ನಮ್ಮ ಒಂದು ಚಾನಲ್ನಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ನಿಮಗೆ ಯಾವ ಒಂದು ಡಿಸೈನ್ಸ್ ಬೇಕಾದ್ರೂ ಸ್ಕ್ರೀನ್ಶಾಟ್ ತೊಗೊಂಡು ನೀವು ಎಲ್ಲಿ ಬೇಕಾದರೂ ಮಾಡಿಸ್ಕೊಳ್ಳಿ. ಬಟ್ ಡಿಸೈನ್ಸ್ ಮಾತ್ರ ಹೊಸ ಹೊಸ ಡಿಸೈನ್ ಅಂತಲೇ ಹೇಳ್ತೀನಿ. ರಿಪೀಟ್ ಹಾಕೋವಂಥವು ನಾನು ಯಾವ ಹೆಚ್ಚಿಗೆ ಹಾಕೋದಿಲ್ಲ, ಹೊಸ ಹೊಸ ಡಿಸೈನ್ಸೇ ಹಾಕೋದು. ತುಂಬ ಚೆನ್ನಾಗಿ ಬಂದಿದೆ. ಬಫ್ ಕೊಟ್ಟಿದ್ದಾರೆ, ಬೇಕಂದರೆ ಬಫ್ ಕೊಡಿಸ್ಕೊಳ್ಳಿ, ಇಲ್ಲಾಂದರೆ ಲೈನ್ಸ್ ಲೈನ್ಸೇ ಮಾಡಿಸ್ಕೊಳ್ಳಿ, ನಿಮ್ಮ ಚಾಯ್ಸು. ಇದು ಅಷ್ಟೇ ಡಿಸೈನ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಮತ್ತೊಂದು ಡಿಸೈನ್ ಬಂದು ಇದಂತೂ ತುಂಬ ಅಂದರೆ ತುಂಬಾ ಒಂದು ಚೆನ್ನಾಗಿದೆ. ಇದು ಹ್ಯಾಂಡ್ ವರ್ಕು ನೋಡಿ. ಸ್ಲೀವ್ಸ್ ನೋಡಿ. ಇದೆಲ್ಲ ಎಕ್ಸ್ಪ್ಲೇನ್ ಮಾಡಬೇಕು ಅಂದರೆ ತುಂಬ ಲೇಟ್ ಆಗುತ್ತೆ. ಬಟ್ ಇದೇನಾದರೂ ಅಕಸ್ಮಾತ್ ನಿಮಗೆ ಒಂದು ಫೋಟೋ ಬೇಕು ಅಂತಂದರೆ ಇದು ಅಷ್ಟೇ ಆನ್ಲೈನ್ ಡಿಸೈನ್ಸೇನೆ. ತುಂಬ ಹೆವಿ ವರ್ಕು, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. Not work ಹಾಕಿದ್ದೀವಿ, ಫ್ಲವರು, ಜರ್ದೋಸಿ ಮತ್ತು ಎಲ್ಲ ಹಾಕಿ ತುಂಬಾ ಒಂದು ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ ಇದು ಬ್ಲೌಸು. ನಿಮ್ಗೇನಾದ್ರು ಅಕಸ್ಮಾತ್ ಇದು ಫೋಟೋ ಬೇಕು ಅಂದರೆ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ, ನಾನು ಒಂದು ಫೋಟೋನ ಇದನ್ನು ಕಳಿಸ್ಕೊಡ್ತೀನಿ ನಿಮಗೆ. ನೋಡಿ, ತುಂಬ ಚೆನ್ನಾಗಿದೆ. ಇದು ಅಷ್ಟೇ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಬ್ರೈಡಲ್ ಬೀಡ್ಸು ಸಹ ಹಾಕಿದ್ದೀವಿ, ಸೂಪರಾಗಿದೆ ಡಿಸೈನ್ಸು. ಮತ್ತೊಂದು ಬ್ಲೌಸ್ ಬಂದು ಒಂದು ಎಂಬ್ರಾಯ್ಡಿಂಗ್ ತೋರಿಸಿ, ಮಿಷಿನ್ ವರ್ಕು ನೋಡಿ. ಸೀರೆ ಬಂದು ಪಿಂಕ್ ಕಲರ್ ಇತ್ತು. ಆ ಪಿಂಕ್ ಕಲರ್ ಸೀರೆಗೆ ಸಿಂಪಲ್ ಎಂಬ್ರಾಯ್ಡ್ರಿ ಮಾಡಿಸಿದ್ದೀನಿ, ಪಿಕಾಕೋ ಡಿಸೈನೇನೆ. ತುಂಬ ಚೆನ್ನಾಗಿ ಬಂದಿದೆ ಇದು ಅಷ್ಟೇ. ನನಗೆ ವಿಡಿಯೋ ಮಾಡೋಕ್ಕಾಗಲ್ಲ, ಬಟ್ ಬ್ಲೌಸಸ್ ಮಾತ್ರ ರೆಡಿ ಆಗ್ತಾ ಇರ್ತವೆ. ಆದರೂ ಸಹ ನಾನು ಕೆಲವೊಂದು ಫ್ರೀ ಮಾಡ್ಕೊಂಡು ನಿಮಗೆ ಒಂದು ಡಿಸೈನ್ಸ್ ಅಪ್ಲೋಡ್ ಮಾಡೋಕ್ಕೋಸ್ಕರ ಮಾಡ್ತಾ ಇರ್ತೀನಿ. ಆದಷ್ಟು ನೀವು ವಿಡಿಯೋನ ಎಲ್ಲಿಯೂ ಸಹ ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡಿ. ಮತ್ತು ನಿಮಗೆ ಆದಷ್ಟು ನಮ್ಮ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಒಂದು ವಿಡಿಯೋಸ್ ನೋಡೋದ್ರಿಂದ ಹೊಸ ಹೊಸ ಡಿಸೈನ್ಸು ಯಾವ ರೀತಿಯಾಗಿ ಬರಬೇಕು, ವರ್ಕ್ ಯಾವ ರೀತಿಯಾಗಿದ್ದರೆ ಚೆನ್ನಾಗಿರುತ್ತೆ ಅನ್ನೋದನ್ನು ನೀವು ತಿಳ್ಕೊತೀರಾ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೀನಿ.